ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ ವಿಶ್ವ ಸಂವಿಧಾನ ನಾಯಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರನ್ನು, ಮಹಿಳಾ ಲೋಕಕ್ಕೆ ಆತ್ಮಬಲವನ್ನು ಕೊಟ್ಟು ದೇಹವೇ ದೇವಾಲಯವೆಂದು ಆಚರಣೆಗಳ ಮೂಲಕ ವಚನಗಳನ್ನು ಬರೆದುಕೊಟ್ಟಿರ್ತಕ್ಕಂತಹ ಉಡುತಡಿ, ಶಿವಮೊಗ್ಗ ಜಿಲ್ಲೆಯ ಉಡುತಡಿಯಿಂದ ಬಸವಣ್ಣನ ಅನುಭವ ಮಂಟಪಕ್ಕೆ ಬಂದು ಅನೇಕ ವಚನಗಳನ್ನು ಕೊಟ್ಟಿದ್ದಾರೆ. ನಮ್ಮ ಜೀವನದಲ್ಲಿ ಆತ್ಮಬಲದಿಂದ ಬದುಕುವ ಸಲುವಾಗಿ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು ಅನುಭವ ಮಂಟಪ ಬಸವ ಕಲ್ಯಾಣದಿಂದ ಇಡೀ ಜಗತ್ತಿನ ಮಾನವ ಕಲ್ಯಾಣಕ್ಕಾಗಿ ಸರ್ವರಿಗೂ ಶರಣು. ಒಂದು ಬಸವಣ್ಣನವರ ವಚನ. ಹನ್ನೆರಡನೇ ಶತಮಾನದಲ್ಲಿ ಯಾವ ರೀತಿ ಇತ್ತು, ಇವಾಗ ಮತ್ತೇನಾಗ್ತಾ ಇದೆ, ನಾವೆಲ್ಲರೂ ವಚನಗಳನ್ನು ಓದೋದ್ರ ಮೂಲಕ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಆದ್ದರಿಂದಲೇ ನಾನು ಪದೇ ಪದೇ ವಚನಗಳ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇಪ್ಪತ್ತಾರು ವರ್ಷಗಳ ಹಿಂದೆ ನಮಗೂ ಕೂಡ ಗೊತ್ತಿದ್ದಿಲ್ಲ. ಈ ದೇಶದಲ್ಲಿ ನಡೀತಕ್ಕಂಥ ಎಲ್ಲ ಅಜ್ಞಾನದ ಆಚರಣೆಗಳು, ಜಾತಿ ಭೇದ ಭಾವ ಮೇಲು ಕೀಳು, ಈ ಹಲವು ದೈವಗಳನ್ನು ಸೃಷ್ಟಿ ಮಾಡಿದಾರಲ್ಲ, ಇದು ಈ ಮಾನವ ಲೋಕಕ್ಕೆ ಬಹಳ ಬಹಳ ಡೇಂಜರ್ವಾಗಿದೆ ಅಂಥೇಳಿ ಅನ್ನಿಸ್ತಾ ಇದೆ. ಆ ಕಾರಣಕ್ಕಾಗಿ ಅಂಥ ವ್ಯವಸ್ಥೆ, ಕೆಟ್ಟ ವ್ಯವಸ್ಥೆಯನ್ನು ನೋಡಿ ಈ ದೇವರು, ಧರ್ಮ, ಈ ಜಾತಿ ಭೇದ ಎಲ್ಲವನ್ನು ತೆಗೆದುಹಾಕುವ ಸಲುವಾಗಿ ಬಸವಣ್ಣನವರು ಅನುಭವ ಮಂಟಪದ ಮೂಲಕ ಲಿಂಗ ಆಯತ ಧರ್ಮವನ್ನು ಕೊಟ್ಟಿದ್ದಾರೆ. ಈ ಬ್ರಹ್ಮಾಂಡದ ಲಾಂಛನ ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತವೇ ನಾವು ಬ್ರಹ್ಮಾಂಡದಲ್ಲಿ ಬದುಕ್ತಾ ಇದ್ದೀವಲ್ಲ, ಅದಕ್ಕೆ ಅಕ್ಕ ಮಹಾದೇವಿರವರು ಹೇಳುತ್ತಾರೆ ಕಂಬವಿಲ್ಲದ ದೇವಾಲಯ. ಹೀಗೆ ಅನೇಕ ಶರಣರು ಹೇಳಿದ್ದಾರೆ. ಈಗ ಮಹಾತ್ಮ ಬಸವಣ್ಣನವರ ಒಂದು ವಚನ ದೇವರ ಕಲ್ಪನೆಯ ಬಗ್ಗೆ. ನಮಗೆ ಎಲ್ಲೆಲ್ಲಿ ದೇವರು ತೋರಿಸ್ತಾ ಇದ್ದಾರೆ ನೋಡಿ. ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ, ಬಾವಿ, ಹೂವು, ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ, ಎಮ್ಮೆ, ಹಸುಗೂಸು, ಬಸುರಿ ಬಾಣಂತಿ, ಕುಮಾರಿ, ಕೊಡಗೂಸೆಂಬುವರ ಹಿಡಿದುಂಬ ತಿರುದುಂಬ ಮಾರಯ್ಯ ಬೀರಯ್ಯ ಕೇಚರಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಈ ಕೇತಯ್ಯಗಳೆಂಬ ಈ ನೂರು ಮಡಿಕೆಗೆ ಈ ನೂರು ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವನಿಗೆ ಒಬ್ಬ ದೇವನಿಗೆ ಶರಣೆಂಬುವುದು ಒಂದೇ ದಡಿ ಸಾಲದೆ, ಒಂದೇ ದಡಿ ಸಾಲದೆ ಎಂದು ಹೇಳ್ತಾರಲ್ಲ. ಆದ್ದರಿಂದ ಬಸವಣ್ಣನವರು ಹೇಳ್ತಾರೆ ಈ ವಚನದಲ್ಲಿ, ಎಷ್ಟೊಂದು ಅಜ್ಞಾನದ ಕಸವನ್ನು ತುಂಬಿದಾರಲ್ಲಪ್ಪ. ಎಲ್ಲಿ ನೋಡಿದಲ್ಲಿ ಹಾದಿ ಬೀದಿ ಚೌರಸ್ತಗಳು ಎಲ್ಲ ಕಡೆ ದೇವರು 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 ಅಂಥೇಳಿ ಬಡ್ದಾಡಿ ಮಾನಸಿಕ ರೋಗಿಗಳಾಗಿರ್ತಕ್ಕಂಥ ಅಂಥ ಸಂದರ್ಭದಲ್ಲಿ ಜಾತಿ ರಹಿತ ಸಮಾಜವನ್ನು ಕಟ್ಟಿದ್ರಲ್ಲ ಬಸವಣ್ಣನವರು, ಲಿಂಗ ಆಯತ ಧರ್ಮವೆಂದು ಹೇಳುತ್ತಾರೆ. ಈ ಧರ್ಮದಲ್ಲಿ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಎಲ್ಲ ಅನೇಕ ಒಕ್ಕಲಿಗ ಮುದ್ದಣ್ಣ, ಸಿದ್ದರಾಮೇಶ್ವರರು, ಅಲ್ಲಮ ಪ್ರಭುರವರು, ಅಕ್ಕ ಮಹಾದೇವಿ, ಅಕ್ಕನಾಗಮ್ಮ, ಸತ್ಯಕ್ಕ, ಸಂಕವ್ವ, ಕಾಶ್ಮೀರದಿಂದ ಬಂದಿರತಕ್ಕಂಥ ರಾಜರು ಕೂಡ ಅನುಭವ ಮಂಟಪಕ್ಕೆ ಬಂದು ಶರಣಾಗಿ ಅವರು ಕೂಡ ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆಯ ಮೇಲೆ ವಿಭೂತಿ ಧರಿಸಿ ಒಂದು ಅನೇಕ ವಚನಗಳನ್ನು ಬರೆದಿದ್ದಾರೆ. ಈ ಮೋಳ್ಕೆರ ಅಂತಿದೆಯಲ್ಲ ಹುಮನಾಬಾದ್ ಹತ್ತಿರ, ಅಲ್ಲಿ ಅವರ ಗವಿ ಇದೆ, ನಾವೆಲ್ಲ ನೋಡ್ಬೋದು. ಮತ್ತೆ ಆ ಗವಿಗಳ ಮೇಲೆ ಗುಡಿ ಗುಂಡಾರಗಳನ್ನು ಕಟ್ಟಿದ್ದಾರೆ. ಈ ಥರ ಈ ಲಿಂಗಾಯತ ಧರ್ಮವನ್ನು ಯಾವ ರೀತಿಯಾದರೂ ನಾಶ ಮಾಡಬೇಕಂಥೇಳಿ ಪದೇ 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 ಹೊಂಚಾಕ್ತಾ ಇದ್ದಾರೆ. ಅದನ್ನೇ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಅಫಘಾನಿಸ್ತಾನದಿಂದ ಸೂಫಿ ಸಂತ್ ಅವರು ಮುಸಲ್ಮಾನರು. ಆನಂತರ ಅವರು ಬಸವ ಕಲ್ಯಾಣದ ಇತಿಹಾಸವನ್ನು ಕೇಳಿ ಅಲ್ಲಿಂದ ಬಸವ ಕಲ್ಯಾಣಕ್ಕೆ ಬಂದು, ಅಫಘಾನಿಸ್ತಾನದಿಂದ ಬಂದು ಇಲ್ಲಿ ಎದೆ ಮೇಲೆ ಇಷ್ಟಲಿಂಗವನ್ನು ಧರಿಸಿ, ಹಣೆಯ ಮೇಲೆ ವಿಭೂತಿ ರುದ್ರಾಕ್ಷಿಯನ್ನು ಧರಿಸಿ ಬಸವಣ್ಣನವರ ಅನುಭವ ಮಂಟಪದಲ್ಲಿ ಭಾಗಿ ಆಗಿ ದಿನನಿತ್ಯ ಚಿಂತನೆಗಳನ್ನು ಕೇಳುವುದರ ಮೂಲಕ, ಅವರವರ ಕಾಯಕಗಳನ್ನು ಮಾಡೋದರ ಮೂಲಕ ಅವರು ವಚನಗಳನ್ನು ಬರೆದಿದ್ದಾರೆ. ಅವರು ಲಿಂಗಾಯತರಾಗಿದ್ದಾರೆ. ಅವರ ಹೆಸರು ಮರಳು ಶಂಕರದೇವ. ಈ ಥರ ಬದಲಾವಣೆ ಅಂತ ಒಂದು ಭೂಮಿ ಬಸವ ಕಲ್ಯಾಣದಲ್ಲಿ ಈಗ ಏನೆಲ್ಲ ನಡೀತಾ ಇದೆ. ಕೈಯಲ್ಲಿ ಲಿಂಗವನ್ನು ಹಿಡಿಯುವ ಮಕ್ಕಳಿಗೆ ದ್ವೇಷದ ಗುಣಗಳನ್ನು ಕಲಿಸ್ತಕ್ಕಂಥ ನಡೀತಾ ಇದೆಯಲ್ಲಪ್ಪ ನಮ್ಮ ಕಣ್ಣೆದುರೇ. ಏನಿದು ಹಣೆ ಮೇಲೆ ವಿಭೂತಿ? ಅವತ್ತು ಬಸವಣ್ಣನವರ ಕಾಲದಲ್ಲಿ ಎಂಟು ದಿಕ್ಕುಗಳಿಂದ ಎಲ್ಲರೂ ಬಸವ ಕಲ್ಯಾಣಕ್ಕೆ ಬಂದು ಹಣೆ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗ, ರುದ್ರಾಕ್ಷಿ, ಇಷ್ಟಲಿಂಗ ಧ್ಯಾನವನ್ನು ಮಾಡಿದ ಇತಿಹಾಸ ಇದೆಯಲ್ಲ. ಇವತ್ತೇನು ಮಾಡ್ತಾ ಇದೆ ಇದ್ದಾರೆ? ಬಸವಣ್ಣನವರ ಭಾವಚಿತ್ರಗಳನ್ನು ಹಾಕಿಕೊಂಡು ಈ ಜಾತಿ ಭೇದ ಭಾವ ಮೇಲು ಕೀಳು ಈ ಜನರ ತಲೆಯಲ್ಲಿ ವಿಷ ತುಂಬತಕ್ಕಂಥ ನೋಡ್ತಾ ಇದ್ದೀವಲ್ಲ, ನಮಗೆ ಬಹಳ ನೋವಾಗ್ತಾ ಇದೆ. ಇದೆಲ್ಲ ನೋಡಿ ಈ ಬಸವಣ್ಣನ ಭೂಮಿಯಲ್ಲಿ ಕೂಡ ಇಂಥದ್ದೆಲ್ಲ ನಡೆಯಬಾರದು. ಯಾಕೆಂದರೆ ಕಳ್ಳರನ್ನ, ಸುಳ್ಳರನ್ನ, ಮೋಸ ಮೋಸಗಾರರನ್ನ, ವಂಚಕರನ್ನ, ಕೊಲೆಗಡಕರನ್ನ, ವೇಷವಾಟಿ ವಾಟಿಕೆ ಮಾಡ್ತಕ್ಕಂಥವ್ರನ್ನ ಕೂಡ ಶರಣರನ್ನಾಗಿ ಮಾಡಿದ್ದಾರಲ್ಲ ಬಸವಣ್ಣನವರು. ಗೊತ್ತಿಲ್ವಾ ಇತಿಹಾಸ? ಹಾಂ, ನನ್ನಯ್ಯ ಅಂತಕ್ಕಂಥವರೊಬ್ಬರು ಕೊಲೆಗಡಕರು, ಅವರು ಬಸವ ಕಲ್ಯಾಣಕ್ಕೆ ಬಂದು ಶರಣರಾಗಿ ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಜೀವಗಳಲ್ಲಿ ಶಿವನನ್ನು ಕಂಡವರು. ಉರಿಲಿಂಗ ಪೆದ್ದಿ ಮಹಾರಾಷ್ಟ್ರ ಅಂದಿನ ಕಾಲದ ಕಂದಾರದಿಂದ ಬಂದು ಬಸವಣ್ಣನವರ ಮನೆಗೆ ಕಳ್ಳತನ ಮಾಡಿ ಮಾಡಲಿಕ್ಕೆ ಹೋದಾಗ ಅವರ ಮನೆಯಲ್ಲಿ ಏನು ಸಿಕ್ಕಿಲ್ಲ. ಯಾಕೆಂದರೆ ಬಸವಣ್ಣನವರು ಹೇಳುತ್ತಾರೆ ಒಂದು ವಚನದಲ್ಲಿ, ಹೊನ್ನಿನೊಳಗೊಂದು ಒರೆ, ಅನ್ನದೊಳಗೊಂದು ಅಗುಳು, ವಸ್ತ್ರದೊಳಗೆ ಒಂದು ಎಳೆ, ಇಂದಿಗೆ ನಾಳಿಗೆ ಎನಗೇ ಬೇಕೆಂದೇನಾದರೆ ನಿಮ್ಮಾಣೆ, ನಿಮ್ಮ ಪುರಾತನ ರಾಣೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದು ಅರಿಯನಯ್ಯ ಕೂಡಲ ಸಂಗಮ ದೇವ. ಇಂತಹ ಬಸವಣ್ಣನ ನಾಡಿನಲ್ಲಿ ಇವತ್ತು ಏನು ಆ ಬಸವಣ್ಣನವರ ತತ್ವದ ವಿರುದ್ಧವಾಗಿ ಏನೇ ನಡೀತಾ ಇದ್ರೂ ಕೂಡ ಇಂದಿನ ಈ ಲಿಂಗಾಯತ ಅನಿಸಿಕೊಂಡವರು ಎಲ್ಲವನ್ನು ನೋಡುತ್ತಾ ಸುಮ್ಮನಾಗಿ ಬಿಡ್ತಾ ಇದ್ದಾರಲ್ಲಪ್ಪ. ಎಂತಹ ಪಾಪದ ಒಂದು ಕೆಲಸ ನಡೀತಾ ಇದೆ. ಆದ್ದರಿಂದ ಬಸವಣ್ಣನ ನಾಡಂದರೆ ಈ ಪಾಪಿಗಳಿಗೆ, ಈ ಮನುವಾದಿಗಳಿಗೆ, ಈ ಕುತಂತ್ರವಾದಿಗಳಿಗೆ, ಈ ಸ್ವಾರ್ಥಿಗಳಿಗೆ, ಈ ಷಡ್ಯಂತ್ರವಾದಿಗಳಿಗೆ ಬಸವ ಕಲ್ಯಾಣಕ್ಕೆ ಸ್ಥಾನವಿಲ್ಲ. ಯಾಕೆಂದರೆ ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ನೋಡಿ, ಈ ಗ್ರಂಥದಲ್ಲಿ ಎರಡು ಸಾವಿರ ಐದುನೂರು ವಚನಗಳಿವೆ. ನೂರಕ್ಕಿಂತ ಹೆಚ್ಚು ಶರಣರ ಇತಿಹಾಸವಿದೆ. ಪ್ರತಿ ಒಬ್ಬ ಶರಣರು ಕಾಯಕವೇ ಕೈಲಾಸವೆಂದು ನಂಬಿದವರು. ದುಡಿದು ಬದುಕ್ತಕ್ಕಂಥ ಶರಣರು ಯಾವ ಹಿಂಸೆಯನ್ನು ಮಾಡಿಲ್ಲ, ಯಾರಿಗೂ ಹಿಂಸೆ ಮಾಡ್ತಕ್ಕಂಥ ಪ್ರಚೋದನೆಯನ್ನು ನೀಡಿಲ್ಲ. ಅವರೆಲ್ಲರೂ ಜೀವಗಳಲ್ಲಿ ಶಿವನನ್ನು ಕಂಡವರು. ಅದಕ್ಕೆ ಬಸವಣ್ಣವರು ಹೇಳ್ತಾರೆ ಒಂದು ವಚನದಲ್ಲಿ, ಜಂಗಮವೇ ಲಿಂಗ, ಲಿಂಗವೇ ಜಂಗಮ. ಏನು ಜೀವಗಳಿಗೆ ನೋವಾದರೆ ಅದು ಪರಮಾತ್ಮನಿಗೆ ನೋವು ಅಂತ ಹೇಳಿದ ನಾಡು ಬಸವಣ್ಣನ ನಾಡು, ಕಲ್ಯಾಣ ನಾಡು, ಶರಣರ ನಾಡು. ಆದ್ದರಿಂದ ಇಂತಹ ಒಂದು ಬದಲಾವಣೆ ತರ್ತಕ್ಕಂಥ ಬಸವ ಕಲ್ಯಾಣದಲ್ಲಿ ಈಗ ಬಸವ ಸಂಸ್ಕೃತಿ ಅಭಿಯಾನ ಅಂತೇಳಿ ಒಂದು ತಿಂಗಳ ಪರ್ಯಂತ ನಡೀತು. ಸೆಪ್ಟೆಂಬರ್ ಎರಡರಿಂದ ಅಕ್ಟೋಬರ್ ಐದರವರೆಗೆ ಬೆಂಗಳೂರಲ್ಲಿ ಸಮಾರೋಪ ಸಮಾರಂಭ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಹಾಂ, ಅಲ್ಲಿ ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಜನರು ಸೇರಿದರು. ಜಾತಿ ರಹಿತ ಜನಗಳು ಬಂದಿದ್ದರು. ಅವ್ರು ಯಾರಿಗೂ ನಯಪೈಸೆ ಯಾರು ಕೊಟ್ಟಿಲ್ಲ, ನಮ್ಮ ನಾವೇ ದುಡ್ಡು ಖರ್ಚು ಮಾಡಿ ಹೋಗಿದ್ದೀವಿ. ಆದರೆ ಒಬ್ಬ ಸ್ವಾಮೀಜಿ ಹೇಳ್ತಾರೆ, ಒಂದು ಮಠದ ಮಹಾರಾಷ್ಟ್ರದಲ್ಲಿ, ಇವರೆಲ್ಲ ನಾಟಕ ಕಂಪನಿದವರು, ಇವು ಹಾಗೆ ಹೇಗೆ ಅಂತೇಳಿ. ಇವರೆಲ್ಲರೂ ವಚನಗಳನ್ನು ಓದಿರಪ್ಪ, ಅಥವಾ ಓದಿದರೂ ಗೊತ್ತಿದ್ದು ಗೊತ್ತಿರಲಾರ್ದಂತೆ ಏನು ಡೊಂಬರಾಟ ಮಾಡ್ತಾ ಇದ್ರಿಲ್ಲ, ಇದೆಲ್ಲವನ್ನು ಬಿಡಬೇಕು ಅಂಥೇಳಿ ನಾನು, ಯಾಕೆಂದರೆ ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವ ಕೊಟ್ಟಿದ್ದಾರೆ. ನಾವು ಯಾವುದೇ ಕಾಯಕ ಮಾಡಲಿ, ನಮ್ಮ ಅದು ಒಂದು ಕಾಯಕ. ನಮ್ಮ ಕಾಯಕದ ಮುಖಾಂತರ ಬಂದಿರತಕ್ಕಂತಹ ಸೃಷ್ಟಿಕರ್ತನ ಪ್ರಸಾದವೆಂದು ನಂಬಿ ಬದುಕಿದ ನಮ್ಮ ಕಲ್ಯಾಣದ ಶರಣರು. ಇವರೆಲ್ಲರೂ ಏನು ಕಾಯಕ ಮಾಡ್ತಾ ಇದ್ದಾರೆ? ಹಾಂ, ಈ ಸಮಾಜವನ್ನು ಇವರಿಗೆ ಮಠ ಕೊಟ್ಟಿದೆ, ವಾಹನ ಕೊಟ್ಟಿದೆ, ಹೊಲಗಳು ಕೊಟ್ಟಿದೆ. ಈಗ ಮತ್ತೆ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದು ಬೇಕಾದಷ್ಟು ದುಡ್ಡು ಮಾಡಿಕೊಂಡು ಬಸವಾದಿ ಶರಣರಿಗೆ ಟೀಕೆ ಮಾಡ್ತಕ್ಕಂಥದ್ದಂದರೆ ನಿಜಕ್ಕೂ ನಿಮ್ಮ ಆತ್ಮವಂಚಕರಾಗುತ್ತಿದ್ದೀರಿ. ಇವತ್ತಿಲ್ಲ ನಾಳೆ ಬಿಟ್ಟು ಬಿಡಬೇಕು. ಯಾಕೆಂದರೆ ಅಲ್ಲಮ ಪ್ರಭು ಎರಡೆಂಬತ್ತು ಕೋಟಿ ವಚನಗಳನ್ನು ಬರೆದಿರ್ತಕ್ಕಂಥ ಅಲ್ಲಮ ಪ್ರಭುರವರು ಹೇಳ್ತಾರೆ, ಎನಗೆ ಗುರು ನಿಮಗೆ ಗುರು ಜಗವೆಲ್ಲಕ್ಕೂ ಗುರು ಕಾರಣ ಗುಹೇಶ್ವರ. ಅಂದರೆ ಸೃಷ್ಟಿಕರ್ತನಿಗೂ ಕೂಡ ಬಸವಣ್ಣನವರು ಗುರು ಅಂತ ಹೇಳಿದಾರಲ್ಲ. ಕಾರಣ ದೇವರ ಕಲ್ಪನೆ ಯಾರು ಕೊಟ್ಟಿದ್ರಪ್ಪ ಸರಿಯಾಗಿ? ಮೂವತ್ತ್ ಮೂರು ಕೋಟಿ ಹಲವು ದೈವಗಳನ್ನು ಸೃಷ್ಟಿ ಮಾಡಿ ಈ ಜನರಿಗೆ ಶೋಷಣೆ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ರಲ್ಲ, ಮಾನಸಿಕ ಗುಲಾಮರನ್ನಾಗಿ ಮಾಡ್ತಕ್ಕಂಥದ್ದು ಇರ್ತಲ್ಲ. ಆ ಗುಡಿಗುಂಡಾರಗಳ ಮೂಲಕ ಬಂದಿರತಕ್ಕಂಥ ಆ ಪಾಪಿಯ ಧನ ದುಡ್ಡು ಕೆಟ್ಟ ಕಾರ್ಯಕ್ಕೆ ಬಳಸ್ತಕ್ಕಂಥದ್ದು ಮಾಡಬೇಡಿರಣ್ಣ ಎಂದು ನಾನು ಹೇಳುತ್ತಾ, ನಮ್ಮ ಬಸವಣ್ಣನವರು ಮನಸ್ಸು ಮಾಡಿದರೆ ಬೇಕಾದಷ್ಟು ಕಲ್ಯಾಣದಲ್ಲಿ ಗುಡಿಗುಂಡಾರಗಳನ್ನು ಕಟ್ಟಬೇಕಾಗಿತ್ತಲ್ಲ, ಎಲ್ಲಿ ಕಟ್ಟಿದ್ದಾರೆ ತೋರಿಸಿ. ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ನಿಮ್ಮ ಅರಿವೇ ನಿಮಗೆ ಗುರು, ನಿಮ್ಮ ದೇಹವೇ ನಿಮಗೆ ದೇವಾಲಯ, ಕಾಯಕವೇ ಕೈಲಾಸವೆಂದು ಹೇಳಿದ ಕಲ್ಯಾಣಕ್ಕೆ ಏನು ಮಾಡ್ತಾ ಇದ್ರಪ್ಪ ಒಬ್ಬರ ಬೆನ್ನಿಗೊಬ್ಬರು? ಹಾಂ, ಬಸವಣ್ಣನವರ ಭಾವಚಿತ್ರ ಅಂತೂ ಆ ಬಸವಣ್ಣನವರ ತತ್ವವನ್ನು ಆಚರಣೆ ಮಾಡ್ತಕ್ಕಂಥವಿದ್ದರೆ ಮಾತ್ರ ಬಸವಣ್ಣನವರ ಭಾವಚಿತ್ರ ಹಾಕಿಕೊಳ್ಳಬೇಕು, ಶರಣರ ಭಾವಚಿತ್ರ ಹಾಕಿಕೊಳ್ಳಬೇಕು. ಇಲ್ಲ ಹೋದರೆ ನಮ್ಮ ಬಸವಾದಿ ಶರಣರಿಗೆ ದ್ರೋಹ ಬಗೆಯುವ ಕಾರ್ಯ ಆಗುತ್ತದೆ ಎಂದು ಈ ಮೂಲಕ ನಾನು ಒಂದು ವಿನಂತಿಸಿಕೊಳ್ತಿದ್ದೇನೆ. ಯಾಕೆಂದರೆ ಇಪ್ಪತ್ತೈದು ಆರು ವರ್ಷಗಳ ಹಿಂದೆ ನಾವೆಲ್ಲ ಕೂಡ ಅಜ್ಞಾನಿಗಳಂತೆ ಬದುಕ್ತಾ ಇದ್ದೀವಿ. ಆ ವಚನಗಳನ್ನು ಓದಿದ ಬಳಿಕ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಆ ಕಾರಣಕ್ಕಾಗಿಯೇ ಇವತ್ತ ಪ್ರತಿಯೊಂದು ಮಠಗಳೆಲ್ಲವೂ ಕೂಡ ಬಸವ ಮಂಟಪಗಳಾಗಬೇಕಾಗುತ್ತದೆ, ಅನುಭವ ಮಂಟಪಗಳಾಗಬೇಕು. ಯಾಕೆಂದರೆ ಯುವಕರು ದಾರಿ ತಪ್ಪಿ ಹೋಗ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀವಿ, ನಾವು ಕೂಡ ದಾರಿ ತಪ್ಪಿದ್ದೀವಿ. ಈ ಬಸವಾದಿ ಶರಣರ ವಚನಗಳನ್ನು ಶರಣರ ಸಂಘದ ಮೂಲಕ ನಾವು ನಮ್ಮ ಜೀವನವನ್ನು ಪರಿವರ್ತನೆ ಮಾಡಿಕೊಂಡಿದ್ದೀವಿ. ಇದೇ ಸಾಕ್ಷಿ ಬೇಕಲ್ಲ ನಿಮಗೆ, ಮತ್ತೇನು ಸಾಕ್ಷಿ ಬೇಕಪ್ಪ? ಹ್ಞೂ ಆದ್ದರಿಂದ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ನಾನು ಒಂದು ಕಳಕಳಿಯ ಈ ನನ್ನ ಶರಣರ ವಚನಗಳನ್ನು, ಅದು ನನ್ನ ವಚನಗಳಲ್ಲ, ಅವರ ವಚನಗಳು ಹೇಗಿವೆ ಅಂದರೆ ಹೃದಯವನ್ನು ಒಳ್ಳೆಯದನ್ನು ಮಾಡ್ತಕ್ಕಂಥದ್ದಿದೆ, ಬದಲಾವಣೆ ಮಾಡ್ತಕ್ಕಂಥ ಇರುವುದರಿಂದ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರಿಗೆ ಇಂತಹ ವಿಚಾರಗಳನ್ನು ತಲುಪಲಿ ಅಂತ ಕಾರಣಕ್ಕಾಗಿ ನಾನು ಪದೇ ಪದೇ ದಿನನಿತ್ಯ ಒಂದೆರಡಾದರೂ ವಚನಗಳನ್ನು ವಿಡಿಯೋ ಮಾಡಿ ಬಿಡ್ತಾ ಇದ್ದೀನಿ. ಯಾಕೆಂದರೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರೆಂದು ಅನೇಕ ಶರಣ ಹೇಳಿದ ಹೇಳಿದಿರುವುದರಿಂದ ಆದ್ದರಿಂದ ನೂತನ ಅನುಭವ ಮಂಟಪದ ಕಟ್ಟಡ ನಿರ್ಮಾಣವಾಗ್ತಾ ಇದೆ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಉದ್ಘಾಟನೆ ಆಗಲಿದೆ. ಅಲ್ಲಿ ಎಲ್ಲರೂ ಈ ಸ್ವಚ್ಛ ಮನಸ್ಸುಗಳಿಂದ, ಸ್ವಚ್ಛ ವಿಚಾರಗಳಿಂದ ಮಾನವೀಯತೆಯನ್ನು ಕಾಪಾಡಿಕೊಳ್ಳೋಣ, ಉಳಿಸೋಣ, ಬೆಳೆಸೋಣ. ಈ ಜೀವನದಲ್ಲಿ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗುತ್ತದೆ. ನಮಗೆ ಮುಕ್ತಿ ಪಡೆಯಲು ಕಾಶಿಗೆ ಹೋಗಬೇಕಾಗಿಲ್ಲ, ಯಾವುದೇ ತೀರ್ಥಕ್ಷೇತ್ರಗಳಿಗೂ ಹೋಗಬೇಕಾಗಿಲ್ಲ, ಯಾವುದೇ ಧರ್ಮಸ್ಥಳಗಳಿಗೂ ಹೋಗಬೇಕಾಗಿಲ್ಲ. ನಿಜಕ್ಕೂ ಅವೆಲ್ಲವೂ ವ್ಯಾಪಾರದ ಕೇಂದ್ರಗಳಾಗಿವೆ ಎಂದು ನಾನು ಹೇಳ್ತಾ ಇಲ್ಲ, ಈ ವಚನಗಳು ಹೇಳುತ್ತವೆ. ಈ ವಚನಗಳು ಹೇಳುತ್ತವೆ. ಇಂತಹ ಒಂದು ಮಹಾನ್ ಧರ್ಮ, ಸಮಾನತೆಯ ಧರ್ಮವನ್ನು ಬುದ್ಧ, ಬಸವ, ಅಂಬೇಡ್ಕರ್ ವಾದಿಗಳಲ್ಲಿ ಕೂಡ ನಾವು ಕೈಜೋಡಿಸಿ ಬೇಡಿಕೊಳ್ತೇನೆ. ಇದು ನಿಮ್ಮ ಧರ್ಮವಿದೆ. ಇದು ಇಂದಿನ ಈ ಲಿಂಗಾಯತರನ್ನು ರಾಜಕಾರಣಿಯನ್ನು ಕರ್ಕೊಂಡು ಈ ತತ್ವವನ್ನು ಮತ್ತೆ ಮತ್ತೆ ಹಾಳು ಮಾಡ್ತಕ್ಕಂಥ ಕುತಂತ್ರ ನಡೀತಾ ಇದೆ. ಇವರು ಯಾರು ಕೂಡ ವಚನಗಳು ಓದಿದ್ದಾರೋ ಇಲ್ಲೋ ನಂಗೆ ಗೊತ್ತಿಲ್ಲ. ಅದು ಓದಿಲ್ಲ ಅಂದರೆ ವಚನಗಳನ್ನು ಓದಬೇಕು, ಅರ್ಥ ಮಾಡಿಕೊಳ್ಳಬೇಕು. ನಾವೆಲ್ಲರೂ ತ್ಯಾಗ ಮಾಡಬೇಕಾಗಿದೆ ಒಂದು ಜಗತ್ತಿನ ಕಲ್ಯಾಣಕ್ಕಾಗಿ ಎಂದು ಹೇಳುತ್ತಾ, ಈಗ ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ. ಆದರೆ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ನಲವತ್ತೈದು ಕೋಟಿ ಜನ ಇದೆ ಅಂತಾರಲ್ಲ, ಒಂದು ನೂರ ನಲವತ್ತೈದು ಆ ಎಲ್ಲ ಜನರಿಗೆ ತಲುಪುವ ಕಾರ್ಯ ಆಗಲಿ. ಮತ್ತು ಇಪ್ಪತ್ತ್ಮೂರು ಭಾಷೆಗಳಲ್ಲಿ ವಚನಗಳನ್ನು ಸಿಗುತ್ತವೆ. ಆಡುವ ಭಾಷೆ ಇದೆ, ಅವಾಗಿಂದ ಅವಾಗೆ ತಿಳಿತವೆ. ಉಳ್ಳವರು ಶಿವಾಲಯ ಮಾಡುವ ವಚನ ಗೊತ್ತಿಲ್ವಾ? ಇನ್ನೊಂದು ಜೇಡರ ದಾಸಿಮಯ್ಯನವರ ವಚನವಿದೆ. ಇದು ಆ ಮೊದಲು ಹೇಳಿದ ವಚನ ಏನಿದೆಯಲ್ಲ, ನೂರಾರು ಜಾಗಗಳಲ್ಲಿ ದೇವರನ್ನು ಹುಡುಕೋ ಬದಲಾಗಿ ನಿನ್ನೊಳಗೆ ನೀನೇ ನೋಡಿಕೋಪ, ನಿನಗೆ ಎಲ್ಲಿ ಹೋದರೂ ಶಾಂತಿ ಸಿಗೋದಿಲ್ಲ. ಈ ಮನದಲ್ಲಿ ಬಸವಣ್ಣನವರ ತತ್ವವನ್ನು ಅಳವಡಿಸಿಕೊಳ್ಳಿರಿ, ನೀವು ಎಲ್ಲಿ ಇದ್ದೀರಿ ಅಲ್ಲೇ ಶಾಂತಿಯನ್ನು ಪಡೆಯಬಹುದು. ಅಲ್ಲೇ ನೀವು ಎಲ್ಲವನ್ನು ಒಂದು ಈ ದೇಹವೇ ದೇವಾಲಯವನ್ನಾಗಿ ನಂಬಿ ಬದುಕಬಹುದು. ಆದ್ದರಿಂದ ಜೇಡರ ದಾಸಿಮಯ್ಯನವರ ಒಂದು ವಚನ ಇದೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುತ್ತಿ ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿ ಅನ್ಯರ ಹೊಗಳುವ ಕುನ್ನಿನ ಕುನ್ನಿಗಳ ನಾನೆಂಬೆನಯ್ಯ ರಾಮನಾಥ. ಅಂದರೆ ಅನ್ಯರ ಹೊಗಳುವ ಅಂದರೆ ಮೂವತ್ತ್ಮೂರು ಕೋಟಿ ಮಾನವ ನಿರ್ಮಿತ ದೈವಗಳಲ್ಲಿ ದೇವರನ್ನು ಕಾಣುವ ಬದಲಾಗಿ ನಮ್ಮ ಒಳಗೆ ಏನಿದೆಯಲ್ಲ ಈ ಸೃಷ್ಟಿಕರ್ತನ ಚೇತನ ಜ್ಞಾನ ಇಡೀ ಜಗತ್ತೆಲ್ಲ ತುಂಬಿದೆ. ಆ ಕಾರಣಕ್ಕಾಗಿಯೇ ಭೂಮಿಯ ಮೇಲಿನ ಬೆಳೆ ಯಾರು ಬೆಳೆ ಯಾರು ಬೆಳೆಸ್ತಾರಪ್ಪ? ಈ ಮೂವತ್ತ್ಮೂರು ಕೋಟಿ ನೀವು ನಿರ್ಮಾಣ ಮಾಡಿದ ದೇವರು ಹಲವು ದೈವಗಳು ಆ ಭೂಮಿ ಮೇಲಿನ ಹಣ್ಣು ಹಂಪಲು ಅನ್ನ ದಾ ಧಾನ್ಯಗಳನ್ನು ಯಾರು ಬೆಳೆಸ್ತಾರೆ? ಈ ಭೂಮಿಯಲ್ಲಿರ್ತಕ್ಕಂಥ ಚೇತನ ಶಕ್ತಿನೇ ನಮ್ಮ ಒಳಗೆ ಇದೆ. ನಮ್ಮ ಒಳಗೆ ಇರತಕ್ಕಂಥದ್ದೆಲ್ಲವೂ ಜಗತ್ತೇ ತುಂಬ ಅಡಗಿದೆ. ಈ ಹೇಳಿಕೊಡ್ತವೆ ವಚನಗಳು. ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಗುನ್ನಿಗಳ ನಾನೆಂಬೆ ರಾಮನಾಥ, ಜೇಡರದಾಸಿಮಯ್ಯರ ವಚನ ಇದೆ. ಆ ಕಾರಣಕ್ಕಾಗಿ Basava Kalyanದಲ್ಲಿ ಏನೇ ಕಾರ್ಯಕ್ರಮ ನಡೆದರೂ ಕೂಡ ಶರಣರ ತತ್ವದ ಮೂಲಕ ನಡೆಯಬೇಕು. ಪ್ರತಿಯೊಬ್ಬರು ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗ, ರುದ್ರಾಕ್ಷಿಯನ್ನು ಧರಿಸಿಕೊಂಡು ನೀವು ತಿಳಿದವರಾದರೆ ಜನಕ್ಕೆ ತಿಳಿಸಿರಿ, ತಿಳಿಯಲಿಲ್ಲವೆಂದರೆ ವಚನಗಳನ್ನು ಓದಿರೆಂದು ನಿಮ್ಮೆಲ್ಲರಿಗೆ ಕೈ ಜೋಡಿಸುತ್ತಾ ವಿನಂತಿ ಮಾಡಿಕೊಳ್ತೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಣ್ಣ ಬಸವಣ್ಣನ ನಾಡ ನಾಡು Anubhava mantapa ಶರಣರ ನಾಡು ಲಿಂದ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.